ನೋಡಿ, ತೊಂಬತ್ತರ ದಶಕದಲ್ಲಿರ್ತಕ್ಕಂತಹ ರಸಗುಲ್ಲ ತಿಂದರೆ ಸೂಪರ್ ಟೇಸ್ಟಿಯಾಗಿರ್ತವೆ. ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ಸಖತ್ ಟೇಸ್ಟ್ ಒಂದಿಗೆ ಹೊರಗಡೆ ಬಂದಿದೆ. ಯಾಕೆ ತಡ, ಇದೇ ರೀತಿ ಮಾಡಿ ಮಕ್ಕಳಿಗೂ ತಿನ್ನಿಸಿ, ನೀವು ಕೂಡ ಎಂಜಾಯ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome back to Madi Nodi Kannada cooking channel. ಸ್ನೇಹಿತರೆ, ತುಂಬಾ ಸಿಂಪಲ್ ಆಗಿ ಈ ರಸಗುಲ್ಲ ಯಾರಿಗಿಷ್ಟೆಲ್ಲ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ, ಜ್ಯೂಸಿಯಾಗಿ, ತುಂಬ ಟೇಸ್ಟಿಯಾಗಿರ್ತಕ್ಕಂತಹ, ಎಲ್ಲರೂ ಇಷ್ಟಪಡುವಂತಹ ಈ ರಸಗುಲ್ಲನ ತುಂಬ ಸಿಂಪಲ್ ವಿಧಾನದಿಂದ ಯಾವ ರೀತಿ ಮಾಡೋದು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಮೊದಲು ಒಂದು ಬೌಲನ್ನು ತೊಗೊಂಡಿದ್ದೀನಿ, ಖಾಲಿ ಬೌಲು. ಸೊ ನೋಡಿ, ಈ ಬೌಲಲ್ಲಿ ಒಂದು ಬೌಲ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಮೈದಾ ಹಿಟ್ಟನ್ನು ಇದರೊಳಗಡೆ ಹಾಕ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೂರೇ ಮೂರು ಇಂಪಾರ್ಟೆಂಟ್ ಐಟಮ್ಸ್ಗಳು: ಸಕ್ಕರೆ, ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು. ಸೊ ನೋಡಿರಿ, ಒಂದು ಎರಡು ಅಥವಾ ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ಕೂಡ ಇದರೊಳಗಡೆ ಹಾಕ್ತಾ ಇದ್ದೀನಿ. ಸೊ ಕಾರ್ನ್ಫ್ಲೋರ್ ಹಿಟ್ಟು ಹಾಕೋದ್ರಿಂದ ಒಂಥರ ಜ್ಯೂಸಿ ಜ್ಯೂಸಿಯಾಗಿ, ಕ್ರಿಸ್ಪಿಯಾಗಿ ಈ ರಸಗುಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದರ ಜೊತೆಗೆ ಫುಡ್ ಕಲರ್ ಹಾಕ್ತಾ ಇದ್ದೀನಿ. ಸೊ ನೀವು ಯಾವುದಾದ್ರು ಫುಡ್ ಕಲರನ್ನು ಹಾಕ್ಬೋದು. ಒಂದೇ ಒಂದು ಚಿಟಿಗೆಯಷ್ಟು ಫುಡ್ ಕಲರನ್ನು ಹಾಕಿ. ನಾನು ರೆಡ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ನಂತರ ಅಡಿಗೆ ಸೋಡಾ ಸ್ನೇಹಿತರೆ, ಅದನ್ನು ಒಂದು ಚಿಟಿಗೆಯಷ್ಟು ಅಡಿಗೆ ಸೋಡಾನ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಅಡಿಗೆ ಸೋಡಾ ಹಾಕೋದ್ರಿಂದ ಒಂಥರ ಪೂರಿ ಪೂರಿ ಥರ ಉಬ್ಕೊಂತವೆ ಎಲ್ಲ ರಸಗುಲ್ಲಗಳು. ಸೊ ಇದನ್ನ ಸ್ವಲ್ಪ ಹಾಗೆ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ನೀವು ಚಪಾತಿ ಹಿಟ್ಟು ಕಲಸ್ತೀರಿ ನೋಡಿ ಸ್ನೇಹಿತರೆ, ಆ ರೀತಿ ಕಲಸೋದಷ್ಟೇ. ಇದರಲ್ಲಿ ಏನು ದೊಡ್ಡ ಒಂದು ವಿದ್ಯೆ ಏನಿಲ್ಲ. ಸೊ ಈ ರೀತಿ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನಾನು ಇದನ್ನ ಗಟ್ಟಿಯಾಗಿ ಕಲಸ್ಕೊಳ್ತಾ ಬರ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದು ತೊಂಬತ್ತರ ದಶಕದಲ್ಲಿ ಆ ಹುಡುಗರು ಏನಿದ್ರಲ್ಲ, ಸೊ ನನಗೂ ಈಗ ಮೂವತ್ತೊಂದು ವರ್ಷ, ತೊಂಬತ್ತರ ದಶಕದಲ್ಲಿ ಇಷ್ಟಪಟ್ಟು ತಿಂತಾ ಇದ್ವಿ. ಒಂದು ರೂಪಾಯಿಗೆ ನಾಲ್ಕು ಪೀಸ್ ಕೊಡ್ತಾ ಇದ್ರು ರಸಗುಲ್ಲ. ಕೆಲವೊಂದು ಕಡೆ ಎಲ್ಲ ಇದಕ್ಕೆ ಜೇನುಗೂಡು ಜೇನುಗೂಡು ಅಂತಂದು ಕೂಡ ಕರೀತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಸಿಂಪಲ್ ವಿಧಾನ. ಈ ರೀತಿ ಒಮ್ಮೆ ಮನೆಯಲ್ಲಿ Madi Nodi, ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಮಕ್ಕಳು ಯಾಕೆ ಸ್ನೇಹಿತರೆ, ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊತಾ ಬನ್ನಿ. ಈ ರೀತಿ ಗಟ್ಟಿಯಾಗಿ ಮಾಡ್ತಾ ಮಾಡ್ತಾ ಬನ್ನಿ. ಸೊ ಇದಕ್ಕೆ ಇನ್ನು ಸ್ವಲ್ಪ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಹೆಚ್ಚಾಗಿ ತೆಳುವನ್ನು ಮಾಡ್ಕೋಬೇಡಿ. ನೋಡಿ, ಇಷ್ಟು ಗಟ್ಟಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದೆಲ್ಲ ಕೈಗೆಲ್ಲ ಸ್ವಲ್ಪ ಅಂಟುತ್ತಾ ಇದೆ. ಸೊ ಹಾಗಾಗಿ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಅಡಿಗೆ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾವು ಜಾಮೂನ್ ಥರ ಮಾಡಬೇಕಾದ್ರೆ, ರಸಗುಲ್ಲ ಮಾಡಬೇಕಾದ್ರೆ ಕೈಗೆ ಸ್ವಲ್ಪ ಅಂಟೋದಿಲ್ಲ. ಹಾಗಾಗಿ ಸ್ವಲ್ಪ ಅಡಿಗೆ ಎಣ್ಣೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಹಾಕಿ ಒಂದ್ಸರಿ ನೀಟಾಗಿ ಈ ರೀತಿ ನಾದ್ಕೊತಾ ಇದ್ದೀನಿ. ಇದರಲ್ಲೇನು ದೊಡ್ಡ ಮಹಾವಿದ್ಯೆ ಇಲ್ಲ ಸ್ನೇಹಿತರೆ. ನೀವು ಚಪಾತಿಯನ್ನು ಯಾವ ರೀತಿ ಕಾಲಿಸ್ತೀರಲ್ಲ, ಚಪಾತಿ ಹಿಟ್ಟನ್ನು ಆ ರೀತಿ ಕಾಲಿಸಿ ನೀಟಾಗಿ ಈ ರೀತಿ ನಾದ್ಕೊಂಡು ನೋಡಿ, ಇವಾಗ ಎಲ್ಲಿಗೂ ಆ ಬೌಲಿಗೂ ಕೂಡ ಹತ್ತುತ್ತಾ ಇಲ್ಲ. ಸೊ ಅದು ಸಪ್ರೇಟ್ ಆಗಿದೆ, ಕೈಗೂ ಕೂಡ ಅಂಟೋದಿಲ್ಲ. ಈ ರೀತಿ ಮಾಡಿಕೊಂಡು ಸೊ ಇದನ್ನೀಗ ಹಾಗೆ ಒಂದು ಹದಿನೈದು ನಿಮಿಷ ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ನೋಡಿ, ನಾನು ಮೈದಾ ಹಿಟ್ಟು ಎಷ್ಟು ತೊಗೊಂಡಿದ್ನಲ್ಲ ಅದೇ ಬೌಲ್ ಅಳತೆಯಿಂದ ಒಂದು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದನ್ನ ಒಂದು ತವಾಗ ಹಾಕ್ತಾ ಇದ್ದೀನಿ. ಸೊ ನಾವಿವಾಗ ಪಾನಕ ರೆಡಿ ಮಾಡ್ಕೋಬೇಕು, ಸಕ್ಕರೆ ಪಾನಕನ. ಸೊ ನಾನು ಒಂದು ಕಪ್ಪಲ್ಲಿ ಈ ಅರ್ಧ ಕಪ್ ಆಗುವಷ್ಟು, ಅದೇ ಸೇಮ್ ಬೌಲಲ್ಲೇ ಅರ್ಧ ಕಪ್ ಆಗುವಷ್ಟು ನೀರನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ನೀವು ಜಾಮೂನ್ ಏನಾದರೂ ಮಾಡಬೇಕಾದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೊತೀರಾ, ಆದರೆ ಈ ರಸಗುಲ್ಲಾಗೆ ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಅದ್ರ ಒಳಗಡೆ ಎಲ್ಲ ಈ ಸಕ್ಕರೆ ಪಾನಕ ಹೋಗುತ್ತೆ, ತುಂಬ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ಸೊ ಇವಾಗ ಒಂದೆಳೆ ಪಾಕ ಬರೋವರೆಗೂ ಕೂಡ ನಾವು ಈ ಪಾನಕನ ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಸಕ್ಕರೆ ಕರಗಿ ಇದು ಕುದೀತಾ ಇರುತ್ತೆ. ಆ ಟೈಮಲ್ಲಿ ತೆಗೆದ್ರೆ ಸಾಕು, ಒಂದು ಮೂರೇ ಮೂರು ನಿಮಿಷ ಒಂದೆಳೆ ಪಾಕ ರೆಡಿಯಾಗ್ಬಿಡುತ್ತೆ. ನೋಡಿ, ಈಗ ನಮ್ಮ ಪಾಕ ರೆಡಿಯಾಗಿದೆ, ಈ ರೀತಿ ಕುದೀತಾ ಇದೆ. ಸೊ ಈ ಕುದಿಯೋ ಸಮಯದಲ್ಲಿ ಒಂದು ಎರಡು ಮೂರು ಏಲಕ್ಕಿ ಈ ರೀತಿ ಕುಟ್ಟಿ ಇಟ್ಕೊಂಡಿದ್ದೇನೆ. ಸೊ ಅದನ್ನು ಇದ್ರೊಳಗಡೆ ಹಾಕ್ತಾ ಇದ್ದೇನೆ. ಸೊ ಈ ಏಲಕ್ಕಿ ಹಾಕೋದ್ರಿಂದ ಒಂದು ಘಮ ಘಮ ಅನ್ನೋ ಒಂದು ಪರಿಮಳ ಬರುತ್ತೆ. ರಸಗುಲ್ಲ ತಿನ್ಬೇಕಾದ್ರೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಇದು ಆಪ್ಷನಲ್ಲು, ನೀವು ಹಾಕಾದ್ರೆ ಹಾಕ್ಬೋದು ಅಥವಾ ಬಿಡಬಹುದು. ಇವಾಗ ನಮ್ಮ ಪಾಕ ಒಂದೆಳೆ ಪಾಕ ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಮೂರೇ ಮೂರು ನಿಮಿಷ ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ, ಸಖತ್ತಾಗಿ ರೆಡಿಯಾಗಿದೆ. ಸೊ ಇವಾಗ ನಮ್ಮ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದ್ರ ಮೇಲ್ಗಡೆ ಒಂದು ಮುಚ್ಚುಳನ ಮುಚ್ತಾ ಇದ್ದೀನಿ. ಸೊ ಇದು ಯಾಕಂದರೆ ಇನ್ನೂ ಬಿಸಿಯಾಗಿರಲಿ. ನಂತರ ಒಂದು ಬೇರೆ ತವ ಅಥವಾ ಪಾತ್ರೆಯನ್ನು ತಗೊಳ್ಳಿ, ಅದಕ್ಕೆ ಎಣ್ಣೆಯನ್ನು ಹಾಕಿ ಇದನ್ನು ನಾವು ರಸಗುಲ್ಲಾನ ಫ್ರೈ ಮಾಡೋಕ್ಕೆ ಯೂಸ್ ಮಾಡೋ ಅಂತಹ ಪಾತ್ರೆ. ಸೊ ಎಣ್ಣೆಯನ್ನು ಹಾಕಿದ ನಂತರ ಇವಾಗ ನಮ್ಮ ರಸಗುಲ್ಲಾನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆ ಅಷ್ಟೊತ್ತಿಗೆ ನೀಟಾಗಿ ಕಾಯುತ್ತೆ. ಸೊ ಒಂದು ಹತ್ತು ನಿಮಿಷ ನಾವು ಇದನ್ನು ರೆಡಿ ಮಾಡಿ ಹಾಗೆ ಇಟ್ಕೊಂಡಿದ್ವಿ. ಹಾಗೆ ಸ್ವಲ್ಪ ನನ್ನ ಕೈಗೆ ನಾನು ಎಣ್ಣೆಯನ್ನು ಹಚ್ಕೊಂಡಿದ್ದೇನೆ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಅವೈಲೇಬಲ್ ಇದ್ದರೆ ತಗೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪ ಈ ರೀತಿ ತೊಗೊತಾ ಇದ್ದೀನಿ, ಇಷ್ಟೇ ಇಷ್ಟು. ಸೊ ನೀಟಾಗಿ ಈ ರೀತಿ ರೋಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ರೋಲ್ ಆಗಿದೆ. ರೋಲ್ ಆಗಿ ಜಸ್ಟ್ ನಿಮ್ಮ ಕೈಯಿಂದ ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಆಗುತ್ತೆ. ನೋಡಿ, ಈ ರೀತಿ ಸಿಂಪಲ್ ಆಗಿ ನೋಡಿ ಕಾಣ್ತಾ ಇದೆಯಲ್ಲ, ಈ ರೀತಿ ಆಗುತ್ತೆ. ಸೊ ಇದನ್ನು ನಾನು ಹಾಗೆ ಎಲ್ಲದನ್ನು ಪ್ರತಿಯೊಂದನ್ನು ಕೂಡ ಇದೇ ಶೇಪಲ್ಲಿ ಮಾಡಿಟ್ಕೊತೀನಿ. ಸ್ವಲ್ಪ ಸ್ವಲ್ಪ ತೊಗೊತೀನಿ, ತೊಗೊಂಡು ಈ ರೀತಿ ಉಂಡೆ ಮಾಡ್ತೀನಿ. ಉಂಡೆ ಮಾಡಿ ಜಸ್ಟ್ ಒಂದ್ಸರಿ ಮೇಲ್ಗಡೆ ಈ ರೀತಿ ಅದೇ ಕೈಯಲ್ಲಿ ಪ್ರೆಸ್ ಮಾಡ್ತೀನಿ, ಈ ರೀತಿ ಆಗ್ ಆಗುತ್ತೆ. ಸೊ ಮತ್ತೆ ಅದನ್ನು ಈ ರೀತಿ ತೆಗೆದಿಡ್ತಾ ಇದ್ದೀನಿ. ಇದೇ ರೀತಿ ಪ್ರತಿಯೊಂದನ್ನು ಕೂಡ ನಾನು ಮಾಡ್ತಾ ಬರ್ತೀನಿ.
ಸೊ ತೊಂಬತ್ತರ ದಶಕದ ಸ್ವೀಟು ಪ್ರತಿಯೊಬ್ಬರು ಇಷ್ಟಪಡುವಂತಹ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ವಿಧಾನದಿಂದ ಒಮ್ಮೆ Madi Nodi. ಸೊ ಇದೇ ರೀತಿ ಪ್ರತಿಯೊಂದನ್ನು ಕೂಡ ನಾನು ಈಗ ಪ್ರೆಸ್ ಮಾಡಿ ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಜಸ್ಟ್ ಸಿಂಪಲ್ ಪ್ರೆಸ್ ಮಾಡೋದು, ಇದರೊಳಗಡೆ ಹಾಕೋದು. ಅದೇ ರೀತಿ ಪ್ರತಿಯೊಂದನ್ನು ಕೂಡ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ, ಈಗ ನಮ್ಮ ಎಣ್ಣೆ ಕಾದಿದೆ, ನಮ್ಮ ರಸಗುಲ್ಲನ ಅದರೊಳಗಡೆ ಬಿಡೋಣ. ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಸ್ವಲ್ಪ ನೀಟಾಗಿ ಕಾದಿದೆ. ಸೊ ನಾವು ಈ ರೀತಿ ಮಾಡ್ಕೊಂಡಿದ್ವಲ್ಲ ರಸಗುಲ್ಲನ ಒಂದೊಂದೇ ಇದ್ರೊಳಗಡೆ ಬಿಡ್ತಾ ಇದ್ದೀನಿ. ಇದನ್ನು ಹೆಚ್ಚಾಗಿ ಫ್ರೈ ಮಾಡೋವಂಥ ಅವಶ್ಯಕತೆ ಇಲ್ಲ. ಸೊ ನೀವು ಕರಿಬೇಕಾದ್ರೆ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿ ಕರೀರಿ. ಯಾಕಂತ ಹೇಳಿದರೆ ಅದು ಅಷ್ಟು ನೀಟಾಗಿ ಎರಡು ಕಡೆ ಫ್ರೈ ಆಗುತ್ತೆ. ಸೊ ನಾನಿವಾಗ ಹಾಕ್ತಾ ಇದ್ದೀನಿ ನೋಡಿ, ಎರಡು ಕಡೆ ನೀಟಾಗಿ ಈ ರಸಗುಲ್ಲ ಈ ರೀತಿ ಫ್ರೈ ಆಗ್ತಾ ಬರಬೇಕು. ತೊಂಬತ್ತರ ದಶಕದ ರಸಗುಲ್ಲ ಪ್ರತಿಯೊಬ್ಬರು ಇಷ್ಟಪಡುವಂತಹ ರಸಗುಲ್ಲ ನೀವು ಮನೇಲೇ ಯಾಕೆ ಟ್ರೈ ಮಾಡಬಾರ್ದು? ಸೊ ಇವಾಗಲೂ ಕೂಡ ಅಂಗಡಿಯಲ್ಲಿ ಸಿಗುವಂತಹ ರಸಗುಲ್ಲ ಒಂದು ರೂಪಾಯಿಗೊಂದು ಸ್ನೇಹಿತರೆ. ಮುಂಚೆ ಎಲ್ಲ ನಾಲ್ಕು ಕಣೆಗೊಂದು, ಅಂದರೆ ಒಂದು ರೂಪಾಯಿಗೆ ನಾಲ್ಕು ಸಿಗ್ತಾ ಇದ್ವು. ಆದರೆ ಇವಾಗ ಒಂದು ರೂಪಾಯಿ ಆಗ್ಬಿಟ್ಟಿದೆ. ಆದರೂ ಟೇಸ್ಟ್ ಕೂಡ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಸಖತ್ತಾಗೇ ಇರುತ್ತೆ. ಸೊ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದ್ದಾವೆ ನಮ್ಮ ರಸಗುಲ್ಲ. ಇವಾಗ ಉಪ್ಕೊಂಡು ರೆಡಿಯಾಗಿದ್ದಾವೆ. ಸೊ ನಾನು ಇದನ್ನು ಇವಾಗ ನಾವು ಮುಂಚೆನೇ ರೆಡಿ ಮಾಡಿರ್ತಕ್ಕಂತಹ ಪಾಕದಲ್ಲಿ, ಅಂದರೆ ಪಾನಕದಲ್ಲಿ, ಸಕ್ಕರೆ ಪಾನಕದಲ್ಲಿ ಹಾಕ್ತೀನಿ. ಅದು ಸಕ್ಕರೆ ಅಷ್ಟು ಹೀರ್ಕೊಳ್ಳುತ್ತೆ. ಸೊ ನಾವು ಮುಂಚೆನೇ ರೆಡಿ ಮಾಡಿರ್ತಕ್ಕಂತಹ ಪಾನಕದಲ್ಲಿ ಇವಾಗ ತಾನೇ ಫ್ರೆಶ್ ಆಗಿ ರೆಡಿ ಮಾಡಿರ್ತಕ್ಕಂಥ ರಸಗುಲ್ಲನ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಸೊ ಹಾಕಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿಕೊಂಡು ಹತ್ತೇ ಹತ್ತು ನಿಮಿಷ ಸ್ನೇಹಿತರೆ, ಹತ್ತು ನಿಮಿಷ ಅದು ಅಷ್ಟು ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ಹತ್ತು ನಿಮಿಷ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವಾಗ ಇನ್ನು ಸ್ವಲ್ಪ ನಮ್ಮ ರಸಗುಲ್ಲ ಉಳಿದಿದ್ವು, ಅವನು ಕೂಡ ಇದಕ್ಕೆ ಹಾಕ್ತೀನಿ. ನೋಡಿ, ಇನ್ನು ಸ್ವಲ್ಪ ಏನಿದ್ವಲ್ಲ ಅವನು ಕೂಡ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಸೊ ಹಾಕಿ ಒಂದ್ಸರಿ ಎಲ್ಲದಕ್ಕೂ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿ ಒಂದು ಹದಿನೈದರಿಂದ ಅಥವಾ ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇದನ್ನು ಕ್ಲೋಸ್ ಮಾಡ್ತೀನಿ. ನಂತರ ನಿಮಗೆ ತೋರಿಸ್ತೀನಿ ಸೂಪರ್ ಆಗಿರ್ತಕ್ಕಂತಹ ಟೇಸ್ಟಿಯಾಗಿರ್ತಕ್ಕಂತಹ ರಸಗುಲ್ಲ. ನೋಡಿ ಸ್ನೇಹಿತರೆ, ಒಂದು ಹದಿನೈದು ನಿಮಿಷ ನಾನು ಸಕ್ಕರೆ ಪಾನಕದಲ್ಲಿ ಹಾಕಿದ್ದೆ. ಈ ರೀತಿ ರಸಗುಲ್ಲ ರೆಡಿ ಆಗಿದ್ದಾವೆ, ತುಂಬ ಟೇಸ್ಟಿಯಾಗಿರ್ತವೆ. ನೋಡಿ, ತೊಂಬತ್ತರ ದಶಕದಲ್ಲಿರ್ತಕ್ಕಂತಹ ರಸಗುಲ್ಲ ತಿಂದರೆ ಸೂಪರ್ ಟೇಸ್ಟಿಯಾಗಿರ್ತವೆ. ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. ಸಖತ್ತು ಟೇಸ್ಟ್ ಒಂದಿಗೆ ಹೊರಗಡೆ ಬಂದಿದೆ. ಯಾಕೆ ತಡ, ಇದೇ ರೀತಿ ಮಾಡಿ ಮಕ್ಕಳಿಗೂ ತಿನ್ನಿಸಿ, ನೀವು ಕೂಡ ಎಂಜಾಯ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ ಆಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ತುಂಬ ಸಿಂಪಲ್ ಆಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಡ ಯಾಕೆ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಒಂದು ವಿಧಾನ ಅಥವಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.